ಕಾಳಜಿಯನ್ನ ವಹಿಸಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಜಿ ಅವರೇ ನಮ್ಮೆಲ್ಲರ ನೆಚ್ಚಿನ ನಾಯಕರು ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆ ರೂವಾರಿ ಅಧ್ಯಕ್ಷರು ಕಲ್ಯಾಣ ಕರ್ನಾಟಕ ಭಾಗದ ಭಾಗ್ಯದ ಬಾಗಿಲನ್ನ ತೆರೆದಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರೆ ವೇದಿಕೆ ಮೇಲೆ ಆಸಿಂದಾಗಿರ್ತಕ್ಕಂಥ ಇಂದಿನ ಸಭೆಯ ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಲಂಪ್ರಭು ಪಾಟೀಲ್ ಅವರೇ ವೇದಿಕೆ ಮೇಲೆ ಹಾಸಿಂದಾಗಿರ್ತಕ್ಕಂಥ ಆತ್ಮೀಯ ಗೆಳೆಯರು ಮತ್ತು ಅರಣ್ಯ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೇಜಿ ಅವರೇ ವೇದಿಕೆ ಮೇಲೆ ಹಾಸಿಂದಾಗಿರ್ತಕ್ಕಂಥ ಆತ್ಮೀಯ ಗೆಳೆಯರು ಮತ್ತು ಮುನ್ಸಿಪಲ್ ಸದಸ್ಯರು ಆಗಿರ್ತಕ್ಕಂಥ ಸಚಿವರು ಆಗಿರ್ತಕ್ಕಂಥ ಖಾನ್ ಸಾಹೇಬ್ರೆ ಮತ್ತು ವೇದಿಕೆ ಮೇಲೆ ಆಸೀನ್ದಾಗಿರ್ತಕ್ಕಂಥ ಇನ್ನೊಬ್ಬ ಸಚಿವ ಮಿತ್ರ ಆಗಿರ್ತಕ್ಕಂಥ ಡಿ ಸುಧಾಕರ್ ಅವರೇ ಮತ್ತು ಇನ್ನೊಬ್ಬ ಆತ್ಮೀಯರು ಮತ್ತು ಸಚಿವರು ಆಗಿರ್ತಕ್ಕಂಥ ಶರಣಬಸಪ್ಪ ದರ್ಶನ ಪೂರ್ಜಿ ಅವರೇ ಮತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರು ಆತ್ಮೀಯ ಗೆಳೆಯರು ಆಗಿರ್ತಕ್ಕಂಥ ಡಾಕ್ಟರ್ ರಾಜೇಶ್ ಸಿಂಗ್ ಅವರೇ ಮತ್ತು ಕಲಬುರಗಿ ಲೋಕಸಭಾ ಸದಸ್ಯರು ಆತ್ಮೀಯ ಮಿತ್ರರು ಆಗಿರ್ತಕ್ಕಂಥ ರಾಧಾಕೃಷ್ಣ ದೊಡ್ಡನಿಜಿ ಅವರೇ ಮತ್ತು ವೇದಿಕೆ ಮೇಲೆ ಆಸೆಯಿಂದಾಗಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳ ಇವತ್ತು ಸಲಹೆಗಾರರು ಆಗಿರ್ತಕ್ಕಂಥ ಹಿರಿಯರು ಆಗಿರ್ತಕ್ಕಂಥ ಬಿ ಆರ್ ಪಾಟೀಲ್ ಸಾಹೇಬ್ರೆ ಇನ್ನೊಬ್ಬ ಹಿರಿಯ ಶಾಸಕರು ಆಗಿರ್ತಕ್ಕಂಥ ಎಂ ಐ ಪಾಟೀಲ್ ಸಾಹೇಬ್ರೆ ವೇದಿಕೆ ಮೇಲೆ ಆಸೆಯದಾಗಿರ್ತಕ್ಕಂಥ ಗ್ರಾಮೀಣ ಮತಕ್ಷೇತ್ರದ ಶಾಸಕರು ಆತ್ಮೀಯರು ಆಗಿರ್ತಕ್ಕಂಥ ಬಸವರಾಜ್ ಮತಿಮೂಡ ಅವರೇ ಮತ್ತು ವೇದಿಕೆ ಮೇಲೆ ಆಸೀನ್ದಾಗಿರ್ತಕ್ಕಂಥ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಶಿಶಿಲ್ ನಮೋಶಿಜಿ ಅವರೇ ಜಗದೇವ್ ಗುಟ್ಟಾರ್ಜಿ ಅವರೇ ತಿಪ್ಪಣಪ್ಪ ಕಮ್ಮಕ್ನೂರ್ ಜಿ ಅವರೇ ಬಿ ಜಿ ಪಾಟೀಲ್ ಅವರೇ ಚಂದ್ರಶೇಖರ್ ಪಾಟೀಲ್ ಅವರೇ ಮತ್ತು ನಮ್ಮ ಶಾಸಕರು ಆತ್ಮೀಯರು ಹಿರಿಯರು ಆಗಿರ್ತಕ್ಕಂಥ ಚನ್ನಾರೆಡ್ಡಿ ಪಾಟೀಲ್ ಅವರೇ ಮತ್ತು ಅಧ್ಯಕ್ಷರು ಅಂಬಿಗರಾಜೋಡೆ ಅಭಿವೃದ್ಧಿ ನಿಗಮ ಮಾಜಿ ಸಚಿವರಾಗಿರ್ತಕ್ಕಂಥ ಬಾಬುರಾವ್ ಅವರೇ ಮತ್ತು ದೇವೇಂದ್ರಪ್ಪನವ್ರೆ ಡಾಕ್ಟರ್ ರಶೀದ್ ಅವರೇ ಮತ್ತು ರೇವನಾಯಕ್ ಬೆಳಂಗಿಜಿ ಅವರೇ ಮತ್ತು ಜಿ ಡಿ ಅಧ್ಯಕ್ಷರಾಗಿರ್ತಕ್ಕಂಥ ಮಜರ್ ಅಲಂ ಖಾನ್ ಅವರೇ ಮತ್ತು ವೇದಿಕೆ ಮೇಲೆ ಆಸೀನ್ ಪೂಜ್ಯ ಪೂಜಾ ಯಲ್ಲಪ್ಪ ನಾಯ್ಕೋಡಿ ಅವರೇ ಮತ್ತು ರಶೀದ್ ಅವರೇ ಅಧ್ಯಕ್ಷರಾಗಿರ್ತಕ್ಕಂಥ ರಶೀದ್ ಅವರೇ ಮತ್ತು ವೇದಿಕೆ ಮೇಲೆ ಜಿಲ್ಲಾಧಿಕಾರಿಗಳೇ ಎಲ್ಲ ಅಧಿಕಾರಿ ಮಿತ್ರರೇ ನಮ್ಮ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮೊಹಮ್ಮದ್ ಮೊಹಸೀನ್ ಅವರೇ ಮತ್ತು ವೇದಿಕೆ ಮೇಲೆ ಆಸೆಯಿಂದಾಗಿರ್ತಕ್ಕಂಥ ಎಲ್ಲ ಅಧಿಕಾರಿ ಮಿತ್ರರೇ ಮತ್ತು ಎದುರುಗಡೆ ಕೂತಿರ್ತಕ್ಕಂಥ ಪತ್ರಕರ್ತ ಮಿತ್ರರೇ ಮತ್ತು ಎಲ್ಲ ಕಲಬುರಗಿ ಜಿಲ್ಲೆಯ ಎಲ್ಲ ಹಿರಿಯ ಕಾಂಗ್ರೆಸ್ಸಿನ ನಾಯಕರೇ ಎಲ್ಲ ಆತ್ಮೀಯ ಬಂಧುಗಳೇ ಇವತ್ತೊಂದು ಬಹಳ ಐತಿಹಾಸಿಕ ದಿನ ಆಗಿದೆ ಇವತ್ತು ಈ ಭಾಗದ ಜನರ ಒಂದು ನಿರೀಕ್ಷೆ ಇತ್ತು ಯಾವ ರೀತಿ ಬೆಂಗಳೂರಿನಲ್ಲಿ ಮೈಸೂರಲ್ಲಿ ಇವತ್ತು ಜಯದೇವ ಆಸ್ಪತ್ರೆ ಇದೆ ಅದೇ ಮಾದರಿ ಆಸ್ಪತ್ರೆ ಕಲಬುರಗಿಯಲ್ಲಿ ಆಗಬೇಕು ಅಂತಕ್ಕಂಥ ತಮ್ಮೆಲ್ಲರ ಸದಾಶೆ ಅದು ಇವತ್ತು ಪೂರ್ತಿ ಆಗ್ತಾ ಇದೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮತ್ತು ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಒಂದು ಏನೋ ಸಹಕಾರ ಅವರ ಆಶೀರ್ವಾದ ಅವರ ಒಂದು ಸಂಕಲ್ಪ ಇವತ್ತು ಕಲಬುರಗಿಯಲ್ಲಿ ಇವತ್ತು ಜಯದೇವ ಆಸ್ಪತ್ರೆ ಬಹಳ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಯಾವುದೇ ಕಾರ್ಪೊರೇಟ್ ಆಸ್ಪತ್ರೆಗೆ ಮೀರಿಸತಕ್ಕಂಥ ರೀತಿಯಲ್ಲಿ ಇವತ್ತು ಈ ಆಸ್ಪತ್ರೆ ಇವತ್ತು ಉದ್ಘಾಟನೆ ಆಗಿದೆ ಅದಕ್ಕೆ ಕಲ್ಬುರ್ಗಿಯ ಈ ವಿಭಾಗದ ಇದು ಕೇವಲ ಕಲಬುರಗಿ ಜಿಲ್ಲೆಗಷ್ಟೇ ಅಲ್ಲ ಇಡೀ ಕಲ್ಯಾಣ ಕರ್ನಾಟಕ ಭಾಗಕ್ಕೆನೇ ಒಂದು ಕಾಮಧೇನು ಆಗಿರ್ತಕ್ಕಂತ ಈ ಆಸ್ಪತ್ರೆ ಈ ವಿಭಾಗಕ್ಕೆ ಕೊಡುಗೆ ಆಗಿ ಕೊಟ್ಟಿರ್ತಕ್ಕಂಥದ್ದಕ್ಕೆ ನಾನು ಈ ಭಾಗದ ಜನರ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ ಮಾಡಬೇಕು ಒಂದು ವೇಳೆ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆ ನಮಗೆ ಈ ಭಾಗಕ್ಕೆ ವಿಶೇಷ ಕಾನೂನು ಆಗದೆ ಇದ್ದಿದ್ರೆ ಇವತ್ತು ಇಷ್ಟೆಲ್ಲ ಆಗಲಿಕ್ಕೆ ಸಾಧ್ಯ ಇತ್ತ ಖಂಡಿತ ಇಲ್ಲ ಇದಕ್ಕೆಲ್ಲ ತಮಗೆ ಗೊತ್ತಿರೋ ಹಾಗೆ ಈ ಭಾಗದಲ್ಲಿ ಅನೇಕ ವರ್ಷಗಳ ಹೋರಾಟ ಆಗಿರಬಹುದು ಆದ್ರೆ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬಿಂಗ್ ಸಾಹೇಬ್ರ ಒಂದು ಪ್ರಯತ್ನದಿಂದ ಯು ಪಿ ಎ ಸರ್ಕಾರ ಸೋನಿಯಾ ಗಾಂಧಿ ಮನಮೋಹನ್ ಸಿಂಗ್ ಅವರು ಮತ್ತು ರಾಹುಲ್ ಗಾಂಧಿ ಅವರ ಅಪೇಕ್ಷೆ ಮೇರೆಗೆ ಇಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆ ಆಗಿದ್ರಿಂದ ಇವತ್ತು ಹತ್ತು ವರ್ಷ ಆಯಿತು ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆ ನಾವು ಕಾರ್ಯರೂಪಕ್ಕೆ ತಂದು ನಮ್ಮ ಕಾನೂನು ಪಾಸ್ ಆದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜು ಸಿದ್ದರಾಮಯ್ಯ ಅವರು ಒಂದು ಕ್ಯಾಬಿನೆಟ್ ಸಬ್ ಕಮಿಟಿಯನ್ನ ಮಾಡಿ ಈ ಎಲ್ಲ ರೂಲ್ಸ್ ಅನ್ನ ನಾವು ಇಂಪ್ಲಿಮೆಂಟ್ ಮಾಡೋದಕ್ಕೆ ಈ ಭಾಗದ ಜನರಿಗೆ ಬಹಳ ವಿಶೇಷವಾಗಿ ಮೂರು ಸವಲತ್ತುಗಳನ್ನು ಕೊಡೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಒಪ್ಪಿಗೆಯನ್ನು ಕೊಟ್ಟು ಅದಕ್ಕೆ ಪ್ರೋತ್ಸಾಹವನ್ನು ಕೊಟ್ಟು ಈ ಹತ್ತು ವರ್ಷಗಳ ಕಾಲ ಇವತ್ತು ಹತ್ತು ವರ್ಷದಲ್ಲಿ ಬಹಳ ದೊಡ್ಡ ಪ್ರಮಾಣದ ಪ್ರಗತಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಆಗಿದೆ ಈ ಭಾಗದಲ್ಲಿ ಅದು ಸುಮಾರು ಎಂಟು ಸಾವಿರ ವೈದ್ಯರಾಗಲಿಕ್ಕೆ ಸಾಧ್ಯ ಆಗಿದೆ ಯಾಕೆ ಆಗಿದೆ ಅಂದ್ರೆ ನಾವು ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಜೆ ಅಡಿಯಲ್ಲಿ ಇವತ್ತು ರಿಸರ್ವೇಶನ್ ಕೊಟ್ಟಿದ್ದೀವಿ ಈ ಭಾಗದ ಮಕ್ಕಳು ಬಡವರ ಮಕ್ಕಳು ರೈತರ ಮಕ್ಕಳು ಡಾಕ್ಟರ್ ಆಗಬೇಕು ಅಂತಕ್ಕಂಥ ಸದುದ್ದೇಶದಿಂದ ನಾವು ರಿಸರ್ವೇಶನ್ ಕೊಟ್ಟಿದ್ರಿಂದ ಎಂಟು ಸಾವಿರ ಜನ ಮಕ್ಕಳು ಇವತ್ತು ಇವತ್ತು ಡಾಕ್ಟರ್ ಆಗಿದ್ದಾರೆ ಇವತ್ತು ಸುಮಾರು ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಇವತ್ತು ಈಗಾಗಲೇ ನಾವು ಪ್ರೊಫೆಷನಲ್ ಕೋರ್ಸ್ ಒಂದು ಲಕ್ಷದವರೆಗೆ ಇಲ್ಲಿ ಗ್ರಾಜ್ಯುಯೇಟ್ ಆಗಿದ್ದಾರೆ ಸುಮಾರು ಎಂಬತ್ತು ಸಾವಿರ ಈ ಭಾಗದ ಮಕ್ಕಳಿಗೆ ಸರ್ಕಾರಿ ನೌಕರಿಗಳು ಸಿಕ್ಕಿವೆ ಇಲ್ಲಿವರೆಗೆ ಹದಿನೆಂಟು ಸಾವಿರ ಕೋಟಿ ಈ ಭಾಗದಲ್ಲಿ ವೆಚ್ಚ ಆಗಿದೆ ಇದು ಕಲ್ಯಾಣ ಕರ್ನಾಟಕ ಭಾಗದ ಇವತ್ತು ಬಾಗಿಲವನ್ನ ತೆರೆದಿರ್ತಕ್ಕಂಥವರು ನಮ್ಮ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಧರಮ್ ಸಿಂಗ್ ಜಿ ಅವರು ಇದಕ್ಕೆ ಚಾಲನೆ ಕೊಟ್ಟು ಇರ್ತಕ್ಕಂಥ ಸಿದ್ದರಾಮಯ್ಯನವರು ಅಂತ ಹೇಳಿ ನಾವು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಈ ಭಾಗಕ್ಕೆ ಕಲ್ಬುರ್ಗಿ ಕಲ್ಬುರ್ಗಿ ವಿಭಾಗ ಇವತ್ತು ಕಲ್ಯಾಣ ಕರ್ನಾಟಕ ಇವತ್ತು ಒಂದು ಹೆಲ್ತ್ ಹಬ್ ಅನ್ನ ಮಾಡಬೇಕು ಅಂತ ಸದುದ್ದೇಶದಿಂದ ಇವತ್ತು ಕಲ್ಬುರ್ಗಿಯಲ್ಲಿ ನಾವು ಮತ್ತು ಈ ಭಾಗದಲ್ಲಿ ಏನೇನು ಮಾಡಿದೀವಂತ ಒಂದು ಸಣ್ಣ ಪಕ್ಷಿ ನಿಮಗೆ ನಾನು ಇಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ತಮ್ಗೆಲ್ಲ ಗೊತ್ತಿರೋ ಹಾಗೆ ಕಲ್ಬುರ್ಗಿಯಲ್ಲಿ ಆಗಿರ್ತಕ್ಕಂಥ ಜಿಮ್ಸ್ ಇವತ್ತು ಕಲಬುರಗಿ ಮೆಡಿಕಲ್ ಕಾಲೇಜು ಗುಲ್ಬರ್ಗಾ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಏಳು ಎಂಟನೇ ಸ್ಥಾನದಲ್ಲಿದೆ ಪ್ರತಿ ವರ್ಷ ನೂರ ಐವತ್ತು ಸೀಟ್ಗಳನ್ನು ಒಳಗೊಂಡಿರ್ತಕ್ಕಂಥ ಈ ಆಸ್ಪತ್ರೆ ಇವತ್ತು ನೀವು ನೋಡಿದಿರಿ ಈ ಭಾಗದ ಜನರಿಗೆ ಒಂದು ಬಹಳ ದೊಡ್ಡ ಕಾಮಧೇನು ಆಗಿ ಇವತ್ತು ಕಲಬುರಗಿ ಇವತ್ತು ಗೌರ್ಮೆಂಟ್ ಆಸ್ಪತ್ರೆ ಇವತ್ತು ಈ ಭಾಗದ ಜನರಿಗೆ ಸೇವೆಯನ್ನು ಮಾಡ್ತಾ ಇದೆ ಅದಲ್ದೇ ಈ ಭಾಗದಲ್ಲಿ ಟ್ರಾಮಾ ಸೆಂಟರ್ ನಾವು ಕಳೆದ ಅವಧಿಯಲ್ಲಿನೇ ಟ್ರಾಮಾ ಸೆಂಟರ್ ಅನ್ನ ನಾವು ಮಾಡಿದ್ವಿ ಆದ್ರೆ ಅದು ಉದ್ಘಾಟನೆ ಆಗಿರಲಿಲ್ಲ ಅದು ಕಾರ್ಯರೂಪ ಬಂದಿರಲಿಲ್ಲ ನಮ್ಮ ಸರ್ಕಾರ ಬಂದ ತಕ್ಷಣ ನಾವು ಟ್ರಾಮಾ ಸೆಂಟರ್ ಓಪನ್ ಮಾಡಿದೀವಿ ಯಾವುದೇ ಅಪಘಾತ ಆದ್ರೆ ಇಲ್ಲಿ ತಾಲೂಕಿಂದ ಯಾವುದೇ ಅಪಘಾತ ಆದ್ರೆ ತಾವು ದಯವಿಟ್ಟು ಇವತ್ತು ಟ್ರಾಮಾ ಸೆಂಟರ್ ಕಳಿಸಿ ಅಲ್ಲಿ ನ್ಯೂರೋ ಸರ್ಜನ್ ಎಲ್ಲ ಎಲ್ಲಾ ಎಲ್ಲಾ ವೈದ್ರಿದ್ದಾರೆ ಅಲ್ಲಿ ಉಚಿತವಾಗಿ ಟ್ರೀಟ್ಮೆಂಟ್ ಸಿಗ್ತದೆ ನೀವು ಖಾಸಗಿ ಆಸ್ಪತ್ರೆ ಹೋದ್ರೆ ನಾಲ್ಕು ಲಕ್ಷ ಐದು ಲಕ್ಷ ಕಟ್ಟಬೇಕಾಗ್ತದೆ ಆದ್ರೆ ನಮ್ಮ ಟ್ರಾಮಾ ಸೆಂಟರ್ ಅಲ್ಲಿ ನಿಮಗೆ ಉಚಿತವಾಗಿರ್ತಕ್ಕಂತಹ ಗುಣಮಟ್ಟದ ನಿಮಗೆ ಚಿಕಿತ್ಸೆ ಸಿಗ್ತದೆ ಅದ್ರ ಲಾಭ ಪಡ್ಕೊಳ್ಬೇಕು ಮೂರನೇದು ಇವತ್ತು ಜಯದೇವ ಆಸ್ಪತ್ರೆ ನಾವು ಎರಡ್ ಸಾವಿರದ ಹದಿನಾರರಲ್ಲಿ ಪ್ರಾರಂಭ ಮಾಡಿದ್ವಿ ನೂರ ಮೂವತ್ತು ಬೆಡ್ ಇಂದು ಇವತ್ತು ಆಸ್ಪತ್ರೆ ಹೋದ್ರೆ ಇವತ್ತು ಕಾಲು ಇಡ್ಲಕ್ಕೂ ಇವತ್ತು ಅಲ್ಲಿ ಜಾಗ ಇಲ್ಲ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಜನ ಬರ್ತಾ ಇದ್ದಾರೆ ಅದಕ್ಕೆ ಇವತ್ತು ಮುನ್ನೂರ ಎಪ್ಪತ್ತೊಂದು ಮುನ್ನೂರ ಎಪ್ಪತ್ತೊಂದು ಯಾಕೆ ಹೆಸರಿಟ್ಟಿದೀವಿ ಅಂದ್ರೆ ಇವತ್ತು ಹತ್ತು ವರ್ಷ ಆಯ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಾವು ತ್ರೀ ಸೆವೆಂಟಿ ಒನ್ ಜೆ ಇವತ್ತು ಈ ಕಾರ್ಯರೂಪಕ್ಕೆ ತಂದು ಅದರ ಸವಿ ನೆನಪಿಗಾಗಿ ಇವತ್ತು ನಾವು ಮುನ್ನೂರ ಎಪ್ಪತ್ತೊಂದು ಹಾಸಿಗೆಯ ಇವತ್ತು ಜಯದೇವ ಆಸ್ಪತ್ರೆ ಈ ಭಾಗದ ಜನರಿಗೆ ಕಲ್ಯಾಣ ಕರ್ನಾಟಕ ಭಾಗದ ಜನರಿಗೆ ಲೋಕಾರ್ಪಣೆಯನ್ನ ಮಾಡ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅದಷ್ಟೇ ಅಲ್ಲ ಇದಾದ ಮೇಲೆ ಇನ್ನು ಮೂರು ತಿಂಗಳಲ್ಲಿ ನಾವು ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ನಾವು ಲೋಕಾರ್ಪಣೆ ಮಾಡೋರು ಇದೀವಿ ಬಿಲ್ಡಿಂಗ್ ಆಗಿದೆ ಇಕ್ವಿಪ್ಮೆಂಟ್ ಬಂದಿದೆ ರಿಕ್ರೂಟ್ಮೆಂಟ್ ಆಗಿದೆ ಮೂರು ತಿಂಗಳಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ನಾವು ಲೋಕಾರ್ಪಣೆ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ ಮೂರು ತಿಂಗಳಲ್ಲಿ ಮಾಡ್ತಾ ಇದೀವಿ ಅಂತ ಹೇಳಿ ಈ ಭಾಗದ ಜನರಿಗೆ ಒಂದು ಇನ್ನೂರು ಪಟ್ಟಿನ ತಾಯಿಮಗು ಆಸ್ಪತ್ರೆ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಸ್ಯಾಂಕ್ಷನ್ ಮಾಡಿದರೆ ನಾವು ತೊಂಬತ್ತೆರಡು ಕೋಟಿ ವೆಚ್ಚದಲ್ಲಿ ಈ ಹಳೆ ಆಸ್ಪತ್ರೆ ಕಂಪ್ಲೀಟ್ ಆಗಿ ಡಿಮಾಲಿಷನ್ ಮಾಡಿ ಹೊಸ ಆಸ್ಪತ್ರೆಯನ್ನ ಕಟ್ಟಿಸ್ತಾ ಇದೀವಿ ಅದಷ್ಟೇ ಅಲ್ಲ ಇವತ್ತು ಈ ಭಾಗದ ಜನರಿಗೆ ಸುಟ್ಟಗಾಯ ಆದ್ರೆ ಅವರು ಮಿರಾಜ್ಗೋ ಶೋಲಾಪುರ್ಗೋ ಹೈದರಾಬಾದ್ಗೋ ಬೆಂಗಳೂರಿಗೆ ಹೋಗ್ಬಾರ್ದು ಅಂತ ಹೇಳಿ ಇವತ್ತು ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಸ್ಟೇಟ್ ಆಫ್ ಆರ್ಟ್ ಇವತ್ತು ಬರ್ನ್ಸ್ ಯೂನಿಟ್ ಅನ್ನ ನಾವು ಮಾಡ್ತಾ ಇದ್ವಿ ಈಗಾಗಲೇ ಕೆಲಸ ಪ್ರಾರಂಭ ಆಗಿದೆ ಇದು ಅಷ್ಟೇ ಅಲ್ಲ ಇವತ್ತು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇವತ್ತು ಈಗಾಗಲೇ ಹಿಂದಿನ ಸರ್ಕಾರದಲ್ಲಿ ನಾವು ಕಿದ್ವಾಯಿ ಒಂದು ಬ್ರಾಂಚ್ ಅನ್ನ ಇಲ್ಲಿ ಮಾಡಿದ್ವಿ ಅದಕ್ಕೆ ನೂರ ಐವತ್ತು ಬೆಡ್ ಇವತ್ತು ಹೆಚ್ಚಿನ ಒಂದು ನೂರ ಐವತ್ತು ಬೆಡ್ನ ಆಸ್ಪತ್ರೆಯನ್ನ ಮಾಡ್ತಾ ಇದ್ದೀವಿ ಎಪ್ಪತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಕಿದುವಾಯಿ ಕ್ಯಾನ್ಸರ್ ಸೆಂಟರ್ನ ಇನ್ನೊಂದು ಆಸ್ಪತ್ರೆಯನ್ನ ನಾವು ಒಂದೂವರೆ ಎಕರೆಯಲ್ಲಿ ಆ ಕಿದುವಾ ಆಸ್ಪತ್ರೆ ಪಕ್ಕದಲ್ಲಿ ಮಾಡ್ತಾ ಇದೀವಿ ಅದಕ್ಕೆ ಎಪ್ಪತ್ತೆರಡು ಕೋಟಿ ಸ್ಯಾಂಕ್ಷನ್ ಆಗಿದೆ ಇದಿಷ್ಟೇ ಅಲ್ಲ ಇವತ್ತು ಇನ್ನೂ ನಮ್ಮ ಏನು ಇಂದಿರಾ ಗಾಂಧಿ ಇನ್ಸ್ಟಿಟ್ಯೂಟ್ ಆಫ್ ಚೈಲ್ಡ್ ಹೆಲ್ತ್ ಬೆಂಗಳೂರಲ್ಲಿ ಇದು ಒಂದೇ ಒಂದು ಆಸ್ಪತ್ರೆ ಏನಂದ್ರೆ ಇದು ಮಕ್ಕಳ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಅದ್ರ ಒಂದು ಬ್ರಾಂಚ್ ಅನ್ನ ನಾವು ಕಲಬುರಗಿಯಲ್ಲಿ ತೊಂಬತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದಕ್ಕೂ ಕೂಡ ನಾವು ಮಂಜೂರಾಗಿದೆ ಟೆಂಡರ್ ಆಗಿದೆ ಅದನ್ನು ಕೂಡ ನಾವು ಕೆಲಸ ಈಗ ಪ್ರಾರಂಭ ಮಾಡ್ತಾ ಇದೀವಿ ಇದು ಅಷ್ಟೇ ಅಲ್ಲ ಟ್ರಾಮಾ ಸೆಂಟರ್ ಪಕ್ಕದಲ್ಲಿ ಐವತ್ತು ಬೆಡ್ನ ಕ್ರಿಟಿಕಲ್ ಕೇರ್ ಯೂನಿಟ್ ಅದನ್ನು ಕೂಡ ಇವತ್ತು ನಾವು ಶಂಕುಸ್ಥಾಪನೆಯನ್ನ ಮಾಡ್ತಾ ಇದ್ದೀವಿ ನಾನು ಯಾಕೆ ಮಾತುಗಳನ್ನ ಹೇಳ್ತಾ ಇದ್ದೀನಿ ಅಂದ್ರೆ ಇವತ್ತು ಬರ್ತಕ್ಕಂತ ಎರಡು ವರ್ಷದಲ್ಲಿ ಇವತ್ತು ಕಲ್ಬುರ್ಗಿ ಮತ್ತು ಸುತ್ತಮುತ್ತಲೇ ಈ ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಇವತ್ತು ಕಲಬುರಗಿ ಒಂದು ಹೆಲ್ತ್ ಹಬ್ ಆಗಿ ಇವತ್ತು ಕಲಬುರ್ಗಿ ಜನ ಯಾರೂ ಕೂಡ ಬೇರೆ ಕಡೆ ಹೋಗ್ತಕ್ಕಂತ ಅವಶ್ಯಕತೆ ಇಲ್ಲ ಇದು ಯಾರಿಗೋಸ್ಕರ ಮಾಡ್ತಾ ಇದೀವಿ ನಾವು ಇವತ್ತು ಕಲಬುರಗಿ ಜಿಲ್ಲೆ ಮತ್ತು ಕಲ್ಯಾಣ ಕರ್ನಾಟಕ ಭಾಗದ ಬಡವರಿಗೋಸ್ಕರ ಸಾಮಾನ್ಯ ಜನರಿಗೋಸ್ಕರ ಇವತ್ತು ಯಾರು ಕೂಡ ಸೂಪರ್ ಸ್ಪೆಷಾಲಿಟಿ ಫೆಸಿಲಿಟಿ ಆಗಿರ್ಬೋದು ಅದು ಕಾರ್ಡಿಯಾಲಜಿ ಆಗಿರ್ಬೋದು ಅದು ಕ್ಯಾನ್ಸರ್ ಆಗಿರ್ಬೋದು ಯಾವುದೇ ಚಿಕಿತ್ಸೆ ಯಾವ ಬಿ ಪಿ ಎಲ್ ಕಾರ್ಡ್ ಇದ್ರೆ ನಿಮಗೆ ಉಚಿತವಾಗಿ ಕೊಡಬೇಕು ಇದು ಆರೋಗ್ಯ ಭಾಗ್ಯ ಏನು ನಮ್ಮ ಸರ್ಕಾರದ ವತಿಯಿಂದ ಇವತ್ತು ಸಿದ್ದರಾಮಯ್ಯ ವತಿಯಿಂದ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ ವತಿಯಿಂದ ಕಲ್ಯಾಣ ಕರ್ನಾಟಕಕ್ಕೆ ಇವತ್ತು ಸಾಮಾನ್ಯ ಜನರಿಗೆ ಬಡವರಿಗೆ ಉಚಿತವಾಗಿ ಗುಣಮಟ್ಟದ ಚಿಕಿತ್ಸೆ ಸಿಗಬೇಕು ಅಂತ ಒಂದು ಸದುದ್ದೇಶದಿಂದ ಇವೆಲ್ಲ ಇವತ್ತು ಆಸ್ಪತ್ರೆಗಳನ್ನು ಮಾಡ್ತಾ ಇದ್ದೀವಿ ಅದಕ್ಕಾಗಿ ನಮ್ಮ ಸರ್ಕಾರ ಇದು ಬಡವರ್ ಪರವಾಗಿರ್ತಕ್ಕಂಥ ಸರ್ಕಾರ ನಮ್ಮ ಸರ್ಕಾರ ಇದು ಸಾಮಾನ್ಯ ಜನರ ಪರವಾಗಿರ್ತಕ್ಕಂಥ ಸರ್ಕಾರ ನಮ್ಮ ಸರ್ಕಾರದಲ್ಲಿ ಇವತ್ತು ಈ ಭಾಗದ ಜನರ ಇವತ್ತು ಆರೋಗ್ಯದ ಯೋಗಕ್ಷೇಮ ನೋಡ್ಕೊಳ್ತಕ್ಕಂಥ ಇವತ್ತು ಜವಾಬ್ದಾರಿ ಇವತ್ತು ನಮ್ಮ ನಾಯಕರು ನನಗೆ ವಹಿಸಿದ್ದಾರೆ ಅದನ್ನು ಪ್ರಾಮಾಣಿಕತೆಯಿಂದ ನಿಸ್ವಾರ್ಥತೆಯಿಂದ ಮಾಡತಕ್ಕಂತ ಒಂದು ಪ್ರಾಮಾಣಿಕ ಪ್ರಯತ್ನ ನಾನು ಮಾಡಿದ್ದೀನಿ ನಿಮ್ಮೆಲ್ಲರ ಆಶೀರ್ವಾದ ನಿಮ್ಮೆಲ್ಲರ ಬೆಂಬಲ ಸದಾ ಇರಲಿ ಅಂತ ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾನ್ಯ ವೈದ್ಯಕೀಯ ಶಿಕ್ಷಣ ಸಚಿವರಾದಂತಹ ಸನ್ಮಾನ್ಯ ಡಾಕ್ಟರ್ ಶರಣ ಪ್ರಕಾಶ್ ಆರ್ ಪಾಟೀಲ್